ಮುಂದಿನ ಸುದ್ದಿಗೋಣ. ಲೋಕಸಭೆ ಎಲೆಕ್ಷನ್ ಪ್ರಚಾರಕ್ಕೆ ನಟಿ ರಮ್ಯಾ ಅವರು ಎಂಟ್ರಿ ಕೊಡ್ತಾರಾ ಅನ್ನುವಂತ ಒಂದು ಪ್ರಶ್ನೆ ಇದೆ. ಸ್ಟಾರ್ ಕ್ಯಾಂಪೇನರ್ ಲಿಸ್ಟ್ ನಲ್ಲಿ ನಟಿ ರಮ್ಯಾ ಅವರ ಹೆಸರು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ. ಹಳೆ ಮೈಸೂರು ಭಾಗದಲ್ಲಿ ರಮ್ಯಾ ಪ್ರಚಾರಕ್ಕೆ ನಿಜಕ್ಕೂ ಬರ್ತಾರಾ? Because almost ರಾಜಕೀಯದಿಂದ ದೂರ ಆಗ್ಬಿಟ್ಟಿದ್ದಾರೆ ರಮ್ಯಾ ಅವರು, ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಹೆಜ್ಜೆಯನ್ನ ಹಾಕಿದ್ದನ್ನ ಬಿಟ್ರೆ ಇನ್ನೆಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ ರಮ್ಯಾ ಅವರು. ಈಗ ಪ್ರಚಾರಕ್ಕೆ ಬರ್ತಾರಾ ರಮ್ಯಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. Because ವಿಧಾನಸಭೆ ಎಲೆಕ್ಷನ್ ಸಂದರ್ಭದಲ್ಲೂ ಕೂಡ ಬಂದಿರಲಿಲ್ಲ ಅವರು. ಈಗ ಅಭ್ಯರ್ಥಿಗಳು ಕೂಡ ಒತ್ತಡವನ್ನ ಹಾಕ್ತಾ ಇದ್ದಾರಂತೆ, ರಮ್ಯಾ ಅವ್ರನ್ನ ಕರ್ಸೋಣ ಸ್ಟಾರ್ ಪ್ರಚಾರಕರಾಗಿ, ಅವರ ಅಭಿಮಾನಿಗಳು ಕೂಡ ಇದ್ದಾರೆ ಅಂತ ಹೇಳ್ತಾ ಇದ್ದಾರಂತೆ. ಇನ್ನು ಒಕ್ಕಲಿಗ ಸಮುದಾಯ ಮತಗಳನ್ನ ಟಾರ್ಗೆಟ್ ಮಾಡಿ ಪ್ರಚಾರವನ್ನ ಮಾಡಿಸಲಾಗುತ್ತಂತೆ ರಮ್ಯಾ ಅವರ ಮುಖಾಂತರ. ಮಹಿಳಾ ಮತಗಳನ್ನ ಸೆಳೆಯಲಿಕ್ಕೆ ರಮ್ಯಾರಿಂದ ಕ್ಯಾಂಪೇನ್ ಮಾಡಿಸುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿ ಪ್ಲಾನ್ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ತಿಮ್ಮೇಗೌಡ್ರೆ, ಉಪಚುನಾವಣೆ ಗೆದ್ದ ಬಳಿಕ 2014ರಲ್ಲಿ ನಡೆದಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋತ ಬಳಿಕ ಇನ್ನೆಲ್ಲೂ ಕಾಣಿಸ್ತಾನೆ ಇಲ್ಲ ರಮ್ಯಾ ಅವರು. ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಕಾಣಿಸ್ಕೊಂಡಿದ್ದು ಬಿಟ್ರೆ ಇಲ್ಲಿ ವಿಧಾನಸಭೆ ಎಲೆಕ್ಷನ್ ನಡೆದಂತ ಸಂದರ್ಭದಲ್ಲೂ ಕಾಣಿಸ್ತಾ ಇಲ್ಲ. ಯಾವ ರೀತಿಯಾಗಿ ಅವರನ್ನು ಕರೆ ತಂದು ಪ್ಲಸ್ ಮಾಡ್ಕೊಳ್ಳಿ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಂಡಿದೆ ಅಂತ, ನಿಜಕ್ಕೂ ಬರ್ತಾರಾ ಅಂತ?
ಬರುವಂತ ಒಂದು ಸಾಧ್ಯತೆಗಳು ದಟ್ಟವಾಗಿದ್ದಾವೆ ಪೃಥ್ವಿರಾಜ್. ಯಾಕಂತ ಹೇಳಿದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವರುಣಾ ವಿಧಾನಸಭಾ ಕ್ಷೇತ್ರದಿಂದ CM ಸಿದ್ದರಾಮಯ್ಯನವರ ಪರವಾಗಿ ಕ್ಯಾನ್ವಾಸ್ ಅನ್ನ ಮಾಡಿದ್ರು. ಪಕ್ಕದ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ HC ಮಹದೇವಪ್ಪನವರ ಪರವಾಗಿ ಕ್ಯಾನ್ವಾಸ್ ಅನ್ನ ಮಾಡಿದ್ರು. ಹಳೆ ಮೈಸೂರು ಭಾಗದ ಒಂದಷ್ಟು ಕ್ಷೇತ್ರಗಳಲ್ಲಿ ನಟಿ ರಮ್ಯವರು ರೋಡ್ ಶೋ ಮಾಡಿದ್ರು, ಬೈಕ್ ರ್ಯಾಲಿ ಮಾಡಿದ್ರು. ಈ ರೀತಿಯಾದಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ಸೊ ಹೀಗಾಗಿಯೇ ನಟಿ ರಮ್ಯಾರವರು ಪ್ರಚಾರಕ್ಕೆ ಬರಬೇಕು ಅನ್ನುವಂಥ ನಿಟ್ಟಲ್ಲಿ ಇದೀಗ ಮೈಸೂರು ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಹಿರಿಯ ನಾಯಕರಿಗೆ CM Siddaramaiah ಮತ್ತೊಂದು ಕಡೆಗೆ ಸ್ಥಳೀಯ ಜಿಲ್ಲಾ ಮಂತ್ರಿಗಳಿಗೆ ಒಂದು ಮನವಿ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಸ್ಟಾರ್ ಕ್ಯಾಂಪೇನರ್ ಈಗಾಗಲೇ ಏನು KPCCಯಿಂದ ತಾರಾ ಪ್ರಚಾರಕರ ಪಟ್ಟಿಯಲ್ಲಿ ನಟಿ ರಮ್ಯಾರವ್ರಿಗೂ ಕೂಡ ಸ್ಥಾನವನ್ನು ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ನಡುವೆ ಇದೀಗ ಕೆಲ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಕೂಡ ಮನವಿ ಮಾಡ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಇದೀಗ ಮೋಹಕ ತಾರೆ ನಟಿ ರಮ್ಯಾರವ್ರಿಗೆ ತಾರಾ ಪ್ರಚಾರಕರ ಲಿಸ್ಟ್ನಲ್ಲಿ ಸ್ಥಾನ ಸಿಗುವಂತ ಒಂದು ಸಾಧ್ಯತೆಗಳಿದ್ದಾವೆ. ಯಾಕಂತ ಹೇಳಿದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಈ ಹಿಂದೆ ಒಂದು ಬಾರಿ ಸಂಸದರಾಗಿದ್ರು, ತನ್ನದೇ ಆದಂಥ ಫ್ಯಾನ್ಸ್ ಕ್ಲಬ್ ಅನ್ನ ಅಂದ್ರೆ ಅಭಿಮಾನಿ ಪಡೆಯನ್ನ ನಟಿ ರಮ್ಯಾರವರು ಹೊಂದಿರತಕ್ಕಂಥದ್ದು. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ನಟಿ ರಮ್ಯಾರವರು ಕೂಡ ಈ ಬಾರಿ ಕಣಕ್ಕಿಳಿತಾರೆ ಅಂಥದ್ದೊಂದು ಪ್ರಯತ್ನವನ್ನ DK Shivakumar ಆದಿಯಾಗಿ ಕೆಲ ಹಿರಿಯ ನಾಯಕರು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಚರ್ಚೆಯೂ ಕೂಡ ಕೇಳಿಬಂದಿತ್ತು. ಆದ್ರೆ ಅಂತಿಮವಾಗಿ ಸ್ಟಾರ್ ಚಂದ್ರೂರವ್ರಿಗೆ ಕಾಂಗ್ರೆಸ್ ನಾಯಕರು ಮಣೆ ಹಾಕಿರ್ತಕ್ಕಂಥದ್ದು. ಸೊ ಈಗಾದ್ರೂ ಕೂಡ ನಟಿ ರಮ್ಯಾರವ್ರನ್ನು ಪಕ್ಷದಿಂದ ದೂರ ಇಡಬಾರ್ದು, ಮತ್ತೊಂದು ಕಡೆಗೆ ಅವರನ್ನ ಪಕ್ಷದ ಪ್ರಚಾರ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಬೇಕು ಮತ್ತು ಬಳಸ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲಿ ಇದೀಗ KPCC ಸೇರಿದಂತೆ ಕೆಲ ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳು ಮುಂದಾಗಿರ್ತಕ್ಕಂಥದ್ದು.
ಓಕೆ
ಅದರ ಒಂದು ಭಾಗವಾಗಿಯೇ ಇದೀಗ ಹಳೆ ಮೈಸೂರು ಭಾಗದಲ್ಲಿ ನಟಿ ರಮ್ಯಾರವರನ್ನ ಕರೆತರೋದ್ರ ಪ್ರಚಾರಕ್ಕೆ ಕರೆತರೋದ್ರ ಮುಖಾಂತರ ಮಹಿಳಾ ಮತದಾರರನ್ನ ಎಸ್ಪೆಷಲಿ ಯುವ ಜನಾಂಗದ ಮತಗಳನ್ನ ಸೆಳೆಯುವಂತ ನಿಟ್ಟಲ್ಲಿ ಇಂಥದ್ದೊಂದು ಕಾರ್ಯತಂತ್ರಕ್ಕೆ ಮುಂದಾಗಿದ್ದಾರೆ.
ಪೃಥ್ವಿರಾಜ್.
ಓಕೆ, ಧನ್ಯವಾದ ತಿಮ್ಮೇಗೌಡ್ರೆ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.